ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ ನೂತನ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರಜಿ ಅವರಿಗೆ ಆತ್ಮೀಯರೇ, ಐತಿಹಾಸಿಕ ನಗರ ವಿಜಯಪುರ ಜಿಲ್ಲೆಯಲ್ಲಿ ಜಿಲ್ಲೆಗೆ ರಾಜ್ಯಾಧ್ಯಕ್ಷರಾದ ಮೇಲೆ ಪ್ರಪ್ರಥಮವಾಗಿ ಆಗಮಿಸುತ್ತಿರುವಂತ ರಾಜ ಹುಲಿ ಎಂದೇ ಪ್ರಸಿದ್ಧವಾಗಿರುವಂತ ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತದೆ ಅನ್ನುವಂಥದ್ದಕ್ಕೆ ಸಾಕ್ಷಿಯಾಗಿರುವಂತ ಶಿಕಾರಿಪುರದ ಜನಪ್ರಿಯ ಶಾಸಕರು, ಇವತ್ತು ಮರಿ ಹುಲಿ ದೊಡ್ಡ ಹುಲಿಯಾಗಿರುವಂತ ಆತ್ಮೀಯ ಸಹೋದರಾಗಿರುವಂತ ಸನ್ಮಾನ್ಯ ಶ್ರೀ BY Vijayendra ಅವರೇ, ನಮ್ಮ ಜಿಲ್ಲಾಧ್ಯಕ್ಷರು ಆತ್ಮೀಯ ಸಹೋದರಾಗಿರುವಂತಹ RS Patil Kuchibal ಅವರೇ, ಜನಪ್ರಿಯ ಲೋಕಸಭಾ ಸದಸ್ಯರು, ನಮಗೆಲ್ಲ ರಾಜಕಾರಣ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಕಲಿಸಿಕೊಡ್ತಿರುವಂತಹ ರಮೇಶ್ ಜಿಗಜಿಣಗಿ ಅವರೇ, ನೂತನವಾಗಿ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಾಗಿರುವಂತಹ ಸಹೋದರ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ರಮೇಶ್ ಅಣ್ಣ ಬೋಜ್ನೂರ್ ಅವರೇ, ಹಿರಿಯರಾಗಿರುವಂತಹ SK ಬೆಳ್ಳುಬ್ಬಿಯಣ್ಣವರೇ, ಶರಣು ತಳ್ಳಿಕೇರಿ ಅವರೇ, ಅರುಣ್ ಶಾಪೂರ್ ಅವರೇ, ವಿಜಯಗೌಡ ಪಾಟೀಲ್ ರೇ, ಸೋಮನಗೌಡ ಪಾಟೀಲ್ ರೇ, ಚಂದ್ರಶೇಖರ್ ಕೌಟ್ಗೆ ಅವರೇ, ಕಾಶಿಗೌಡ ಬಿರಾದರ್ ಅವರೇ, ವಿವೇಕ್ ಡಬ್ಬಿ ಅವರೇ ಹಾಗೂ ಸಹೋದರಿ ಶ್ರೀಮತಿ ಮಲ್ಲಮ್ಮಕ್ಕ ಜೋಗೂರ್ ಅವರೇ, ಅವರವರಿಂದ ಎಲ್ಲ ಇಲ್ಲಿ ಉಪಸ್ಥಿತರುವಂತಹ ಗೌರವಾನ್ವಿತ ಹಿರಿಯರೇ, ಅಭಿಮಾನಿ ಕಾರ್ಯಕರ್ತ ಬಂಧುಗಳೇ ಹಾಗೂ ಪತ್ರಕರ್ತ ಸ್ನೇಹಿತರೇ, ನಾವು ಬಿಜಾಪುರದವ್ರದ್ದೊಂದು ಮಾತು ಹೇಳ್ತಿರ್ತೀವಿ. ಬಿಜಾಪುರದ ಜನ ಕಟ್ಟಿದ್ರ ಇಡೀ ಜಗತ್ ಪ್ರಸಿದ್ಧವಾಗಿರುವಂತಹ ಗೋಳಗುಮ್ಮಟವನ್ನು ಕಟ್ತಾರೆ, ನಿರ್ಲಕ್ಷ್ಯ ಮಾಡಿಬಿಟ್ರೆ ಅಂದ್ರೆ ಬಾರಾ ಕಮಲಾಗಿ ಬಿಟ್ಬಿಡ್ತಾರೆ ಅನ್ನುವಂತ ಒಂದು ಗಾದೆ ಮಾತಿದೆ. ಅದರ ಸಲುವಾಗಿ ನಡೆದಾಡುವ ದೇವರು, ಜ್ಞಾನಯೋಗಿ ಪೂಜ್ಯ ದಿವಂಗತ ಸಿದ್ದೇಶ್ವರ ಅಪ್ಪಾಜಿ ಅವರ ನಾಡಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಅವರ ಅನುಭವಗಳನ್ನು ಹಂಚಿಕೊಂಡು 1% ಆದರೂ ನಾವು ಅದನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಅವರೊಂದು ಮಾತನ್ನು ಹೇಳಿದ್ರೆ ನೆನಪಾಗ್ತಾ ಇದೆ. ಇವತ್ತಿನವರೆಗೆ ಎಲ್ಲ ಜ್ಞಾನಿಗಳು ಯೋಗಿಗಳು ಏನೇನು ಹೇಳಬೇಕಾಗಿದೆ ಅದೆಲ್ಲ ಹೇಳಾಗಿದೆ. ಇನ್ನೇನಾದ್ರೂ ಇದ್ರೆ ಅದನ್ನು ಅನುಷ್ಠಾನ ಮಾಡುವಂಥದ್ದು ಮಾತ್ರ ಉಳಿದಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದನ್ನು ತಾವೆಲ್ಲ ಕೇಳ್ಕೊಂಡಿದ್ದೀರಿ. ಅದೇ ರೀತಿಯಾಗಿಯೂ ಸಹಿತ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಹಿರಿಯರು ಯಾರಿಗೆ ಏನು ಹೇಳಬೇಕಾದ್ ಹೇಳಾಗಿದೆ, ಇನ್ನೇನಾದ್ರೂ ಇದ್ರೆ ಅದನ್ನ ಅನುಷ್ಠಾನಕ್ಕೆ ತರುವಂಥದ್ದು ಮಾತ್ರ ಉಳಿದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆತ್ಮೀಯರೇ, ಈ ಪಕ್ಷ 50 ವರ್ಷಗಳ ಕಾಲ ಸನ್ಮಾನ್ಯ BS ಯಡಿಯೂರಪ್ಪನವರು ಹಗಲು ರಾತ್ರಿ ಖಾಲಿ ಚಕ್ರವನ್ನು ಕಟ್ಟಿಕೊಂಡು ಒಂದೇ ಒಂದು ಶಾಸಕರಿಲ್ಲದೆ ಇರುವಂತಹ ಸಂದರ್ಭದಲ್ಲಿ 2 ಶಾಸಕರಾಗಿ ಚುನಾಯಿತರಾಗಿ 121 ಶಾಸಕರನ್ನಾಗಿ ಮಾಡೋದ್ರ ಮುಖಾಂತರ ದೇಶದ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಸರ್ಕಾರವನ್ನು ತರೋದ್ರ ಮುಖಾಂತರ 4 ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿ ನಮ್ಮ ಭಾಗದ ರೈತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ಊರಿಟ್ಟಂಥದ್ದು ಯಾರಾದ್ರೂ ಇದ್ರೆ ಸನ್ಮಾನ್ಯ BS ಯಡಿಯೂರಪ್ಪನವರಂತ ಮಾತನ್ನ ನಾವೆಂದೂ ಮರಿಬಾರದು.
ನಾವು ಹೇಳ್ತಿರ್ತೀವಿ, ಆಡು ಮುಟ್ಟದ ಗಿಡವಿಲ್ಲ, ಯಡಿಯೂರಪ್ಪನವರು ಮುಟ್ಟದೇ ಇರುವಂತ ಬೂತ್ಗಳಿಲ್ಲ ಅನ್ನುವಂಥ ಮಾತನ್ನ ನಾವು ಬಹಳಷ್ಟು ಜನ ಪ್ರಚಾರದಲ್ಲಿ ನಾವು ಮಾತಾಡ್ತಿರ್ತೀವಿ. ಇನ್ನೂ ಒಂದು ತಮ್ಗೆ ಗೊತ್ತಿದೆ ಬಿಜಾಪುರದಲ್ಲಿ, ಯಾಕಪ್ಪ ಅಂದ್ರೆ ಬಿಜಾಪುರದೊಳಗೆ ಗೋಳಗುಮ್ಮಟ ನಮ್ಗೆ ಒಂದೇ ಸಲ ಹೇಳಿದ್ರೆ ನಮ್ಗೆ ಕೇಳಿಸೋದಿಲ್ಲ. ಅದಕ್ಕೆ ಗೋಳಗುಮ್ಮಟದೊಳಗೆ ಒಂದ್ ಸಲ ಕರೆದ್ರೆ 7 ಸಲ ಕೂಗ್ಬೇಕು ಅಂದಾಗ ನಮಗೆಲ್ಲ ಬಿಜಾಪುರ ಬಾಗಲಕೋಟದವರಿಗೆ ಒಂದು ಅರ್ಥ ಆಗತ್ತೆ. ಅದ್ರ ಸಲುವಾಗಿ ಇವತ್ತು ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧನೇ ನಡಗುದು ಅನ್ನೋಂಥ ಒಂದು ಕಾಲ ಇತ್ತು. ಅದೇ ತರ ಇವತ್ತು ವಿಜಯೇಂದ್ರ ಅವರು ಗುಡುಗಿದ್ರೆ ಬಿಜಾಪುರ ಹಿಡ್ಕೊಂಡು ಇಡೀ 31 ಜಿಲ್ಲೆ ನಡಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆತ್ಮೀಯರ ಜೊತೆಗೆ ನಮ್ಗೆ ಒಂದೇ ಒಂದು ನಾವು ನೀವು ಮಾಡ್ಬೇಕಾಗಿರುವಂತದ್ದು, ಹೋದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೆ 25 ಗೆಲ್ತೀವಿ ಅಂದಾಗ ಕಾಂಗ್ರೆಸ್ನವರು, ನಮ್ಮ ಮಾಧ್ಯಮ ಸ್ನೇಹಿತರು ಇದ್ಯಾಂಗ ಸಾಧ್ಯ ಅನ್ನುವಂಥ ಮಾತನ್ನ ಹುಬ್ಬೇರಿಸ್ತಾ ಇದ್ರು. ಇವತ್ತು ನಾವು ಹೇಳ್ತಾ ಇದ್ವಿ, 28 ಲೋಕಸಭೆಗೆ 28 ಗೆಲ್ಲೋದ್ರ ಮುಖಾಂತರ ನಾವು ನರೇಂದ್ರ ಮೋದಿಜಿ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿಕ್ಕೆ, ಅವ್ರ ಕೈಬಲಪಡಿಸಲಿಕ್ಕೆ ಬಿಜಾಪುರವನ್ನು ಒಳಗೊಂಡು ನಾವು ಗೆಲ್ಲಿಸ್ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಬರುವಂತ 2028ರ ತನಕ ನೀವೇನು ವೇಟ್ ಮಾಡಬೇಡ್ರಿ. ಲೋಕಸಭಾ ಚುನಾವಣೆ ಒಳಗಡೆ ಹೊರಗಡೆ ಮತ್ತೆ ವಿಧಾನಸಭೆ, ಇವತ್ತು ಅವ್ರ ಜಗಳಾಟ ದಿನ ನೋಡ್ತಾ ಇದ್ದೀರಿ, ಒಬ್ಬರಿಗೊಬ್ಬರಿಗೆ ಆಗುದಿಲ್ಲ. ಏನೋ ಒಂದು ಬಿಟ್ಟಿ ಭಾಗ್ಯಗಳನ್ನು ಹೇಳೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದ್ರು, ಆ ಭಾಗ್ಯಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತೆಲ್ಲ ರೈತರ ಹಳ್ಳಿಯಲ್ಲಿ ಶಾಪಗಳನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ. ಇವರೆಲ್ಲ ಇರುವಂತದೆಲ್ಲ ಕೋಮಾದಲ್ಲಿದೆ. ಅದ್ರ ಸಲುವಾಗಿ ತಾವೇನೂ ಚಿಂತೆ ಮಾಡಬೇಡಿ. ಬರುವಂತಹ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು 150 ಸೀಟುಗಳನ್ನು ಗೆಲ್ಲೋದ್ರ ಮುಖಾಂತರ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದಿಂದ ಬಂದೇ ಬರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲ ವಿಚಾರ ಮಾಡಿ. ನಾವು ಹಳ್ಳಿಯಾಗ ಒಂದು ಗಾದೆ ಮಾತು ಹೇಳ್ತಿರ್ತೀವಿ, ನಮ್ಮಲ್ಲಿ ನಾಲ್ಕು ಸತ್ರ ಅಮಾಸೆ ನಿಂದಿರುವುದಿಲ್ಲ ಅಂತ ಹೇಳಿ. ಅರ್ಥ ಆಯ್ತಲ್ಲ? ನಾಲ್ಕು ಸತ್ರ ಅಮಾಸೆ ನಿಂದಿರುವುದಿಲ್ಲ. ಅದ್ರ ಸಲುವಾಗಿ ಮತ್ತೆಲ್ಲ ನಡೆದ ನಡೀತಿರ್ತದೆ. ಅದ್ರ ಸಲ ತಾವೆಲ್ಲ ಗಟ್ಟಿಯಾಗ್ರಿ. ಯಾರ್ಯಾರ ಪಕ್ಷದಲ್ಲಿ ಅಸಮಾಧಾನ ಇದ್ದಾರೆ ಅವ್ರ ಪಕ್ಷಗಳನ್ನ ಕೂಡಿಸುವಂತ JDS ಮತ್ತು ನಾವು ಅವ್ರು ಕೂಡಿ ಒಂದಾಗಿದ್ದೀವಿ. ಕಾಂಗ್ರೆಸ್ನಲ್ಲಿ ಅಸಮಾಧಾನ ಆಗಿರುವಂತ ಪ್ರಮುಖರನ್ನಾಗಿರ್ಬೋದು, ಕಾರ್ಯಕರ್ತರನ್ನಾಗಿರ್ಬೋದು, ಅವರನ್ನು ಮನವೊಲಿಸಿ ಭಾರತೀಯ ಜನತಾ ಪಾರ್ಟಿ ಕರೆತರುವಂತಹ ಪ್ರಯತ್ನವನ್ನ ತಾವು ಮಾಡಬೇಕು ಅನ್ನುವಂಥ ಒಂದು ವಿನಂತಿನ ಈ ಸಂದರ್ಭದಲ್ಲಿ ಮಾಡಿ, ನಾನು ಮತ್ತೊಮ್ಮೆ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಮತ್ತು ರಾಜ್ಯದ ನಾಯಕರು ನನ್ನನ್ನು ಗುರುತಿಸಿ ಒಂದು ರಾಜ್ಯ ಉಪಾಧ್ಯಕ್ಷರಾಗಿ ಈ ಭಾಗದ ಜನರ ಸೇವೆಯನ್ನು ಮಾಡುವಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ನಿಶ್ಚಿತವಾಗಿ ನಮ್ಮ ಮೇಲೆ ಏನು ವಿಶ್ವಾಸ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ, ಆ ವಿಶ್ವಾಸ ನಂಬಿಕೆಗೆ ದ್ರೋಹ ಬರಲಾರದಂತೆ ನಾವು ನಡ್ಕೋತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಒಂದ್ ಮಾತನ್ನ ಹೇಳ್ತೇನೆ. ಮುರುಗೇಶ್ ನಿರಾಣಿ ಬರೇ ಬಾಗಲಕೋಟೆ ಬೀಳಿಗೆ ಅಲ್ಲ, ಮುರುಗೇಶ್ ನಿರಾಣಿ ಅಖಂಡ ಜಿಲ್ಲೆದವ. ನಾನು ನಿಮ್ಮೂರ ನಿಮ್ಮ ಜಿಲ್ಲೆ ಅಳಿಯ.
ನಿಮ್ಮ ಊರ ಹಳೆಯಾಗಿರೋದ್ರಿಂದ ನೀವು ಏನೇ ಕೆಲಸ ತಗೊಂಡ್ಬಂದ್ರು ಸಹಿತ ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅನ್ನೋ ತರ ನಿಮ್ಮ ಕೆಲಸಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ನಾನು ಮಾಡಿಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ನಿಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.